ತಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಶಕ್ತಿ ಇರುವಂಥದ್ದೇ ಹಳ್ಳಿಗಳಲ್ಲಿ ಇಷ್ಟು ವರ್ಷಗಳ ಕಾಲ ಏನಾಗಿದೆ ಅಂತಂದರೆ ಸಿಟಿ ಕೇಂದ್ರೀಕೃತವಾಗಿ ಅದು ಹೋರಾಟ ಆಗಿದೆ ಸಿಟಿ ಅನ್ನುವಂಥದ್ದು ಮುಕುಟ ಪ್ರಾಯ ಅಂದರೆ ನಿಜಕ್ಕೂ ಕೂಡ ಫೌಂಡೇಶನ್ ಇರುವಂಥದ್ದು ಅದು ಹಳ್ಳಿಯಲ್ಲಿ ನಾವು ಫೌಂಡೇಶನ್ ಇಷ್ಟ್ರಾಂಗಾಗಿ ಹಾಕ್ತೇವೋ ಅಷ್ಟು ಬಿಲ್ಡಿಂಗ್ ಸುದೃಢವಾಗಿರುತ್ತೆ ಆದ್ದರಿಂದ ಹಳ್ಳಿಯಲ್ಲಿ ನಾವು ಜಾಗೃತಿ ಮಾಡಬೇಕು ಅಂಥೇಳಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಕೂಡ ನಾವು ಫೌಂಡೇಶನ್ ಆಗ್ತಾಯಿದ್ದೇವೆ ಯಾವ ರೀತಿ ಅಂತಂದರೆ ಪ್ರತಿ ಮನೆಗೆ ನಾವು ನಮ್ಮ ಕಾರ್ಯಕರ್ತರು ಹೋಗಿ ಕರಪತ್ರಗಳು ಕೊಡುವಂಥದ್ದು ಎರಡನೇದು ಪ್ರತಿ ಮನೆಯಿಂದ ಸಹಿ ಸಂಗ್ರಹಣೆ ಮಾಡುವಂಥದ್ದು ಪ್ರತಿ ಮನೆ ಇದು ಪಕ್ಷಾತೀತವಾದ ಹೋರಾಟ ಯಾವುದೇ ಪಕ್ಷಕ್ಕೆ ಸಂಬಂಧ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಜಾತಿ ಸಂಬಂಧಪಟ್ಟಿದೆ ಅಲ್ಲ ಇದು ಸಂಪೂರ್ಣವಾದಂತಹ ಜಿಲ್ಲೆಯ ಜನರ ಅಸ್ಮಿತೆಯ ಹೋರಾಟ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ಆ ರೀತಿಯಲ್ಲಿ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ ನಮ್ಗೆ ಇನ್ನೊಂದು ವಿಷಯ ಗೊತ್ತಿರ್ಬೋದು ನಾ ಹಿಂದೆ ಕಾರವಾರ ತನಕ ಪಾದಯಾತ್ರೆ ಮಾಡಿದೆ ಪಾದಯಾತ್ರೆ ಮಾಡಿ ಮತ್ತೆ ಬೆಳಗಾವಿ ಅಧಿವೇಶನ ಕೂಡ ಹೋರಾಟ ಮಾಡಿದೆ ಆಗ ಸರ್ಕಾರ ಹೇಳಿದ್ದು ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು ಅದು ನಿಮ್ಮ ಕಾರವಾರದಲ್ಲಿದೆ ನಾವು ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಕೇಳಿದೆ ಅದು ನಿಮ್ಮ ಸ್ಪೆಷಾಲಿಟಿ ಆಸ್ಪತ್ರೆ ಈಗಾಗಲೇ ನಾವು ಮೆಡಿಕಲ್ ಕಾಲೇಜಿನ ಜಾಗದಲ್ಲಿ ಮಾಡ್ತಾ ಇದ್ದೇವೆ ಅದು ನಿಮ್ಮ ಕಾರವಾರದಲ್ಲಿದೆ ಈಗ ಏನಾಗಿದೆ ಅಂದರೆ ಹೈವೇ ಕಾರವಾರ ಸಮುದ್ರ ತೀರ ಕಾರವಾರ ಆಮೇಲೆ ವಿಮಾನ ನಿಲ್ದಾಣ ಅನುಕೂಲ ಆಮೇಲೆ ಇಂಜಿನಿಯರಿಂಗ್ ಕಾಲೇಜು ಅಲ್ಲೇ ಕಾರವಾರ ಮೆಡಿಕಲ್ ಕಾಲೇಜು ಅಲ್ಲೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲೇ ಎಲ್ಲೂ ಕೂಡ ನಮ್ಮ ಉತ್ತರ ಕನ್ನಡ ಇದೆ ಬರ್ತಾ ಇದೆ ಏನಿದೆ ಅಂತ ಹೇಳಿದ್ರೆ ಅದು ಕಾರವಾರ ಅನುಕೂಲ ಕೇಂದ್ರಿತವಾಗಿದೆ ನಮ್ಮ ಹತ್ರ ಏನಿದೆ ಏನೂ ಇಂಜಿನಿಯರಿಂಗ್ ಕಾಲೇಜಿಲ್ಲ ಮೆಡಿಕಲ್ ಕಾಲೇಜಿಲ್ಲ ಯಾವುದೇ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳನ್ನು ಸರ್ಕಾರ ಮಾಡ್ತಾ ಇಲ್ಲ ಎಲ್ಲ ಯೋಜನೆ ಕೂಡ ಹಣ ಕೂಡ ನಮ್ಮ ಏನು ಜಿಲ್ಲೆ ಬರುವಂಥ ಹಣಗಳಲ್ಲೂ ಕೂಡ ಆ ಭಾಗದಲ್ಲಿ ಜಾಸ್ತಿ ಅದು ಖರ್ಚಾಗ್ತಾ ಇದೆ ಇದು ಸರಿಯಾದ ಸಾಮಾಜಿಕ ನ್ಯಾಯ ಅಲ್ಲ ಅದಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡಬೇಕಂತ ಇದ್ದಾರೆ ಕೈಯಲ್ಲಿ ಬಂದಿದ್ದೀವಿ ಈಗ ಹೇಳುವರು ಪ್ರಪ್ರಥಮವಾಗಿ ನಾನು ಏನು ಮಾಡ್ತಾ ಇದ್ದೇನೆ ಅಂತಂದರೆ ಆಗಲೇ ಎಲ್ಲದಾಗಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ನಾವು ಶುರು ಮಾಡ್ತಾ ಇದ್ದೇವೆ ಪ್ರತಿ ಪಂಚಾಯತ್ ಮಟ್ಟ ಅಂತಂದರೆ ಈಗ ಮೊನ್ನೆದಾಗಿ ಹೇರೂರು ಪ್ರಾರಂಭ ಮಾಡ್ಕೊಳ್ತಾ ಇದ್ದೇವೆ ಹೇರೂರು ವಿನಾಯಕ ಸನ್ನಿಧಾನದಲ್ಲಿ ಈಗ ನಾಡಿದ್ದು ಆರನೇ ತಾರೀಕು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ರಾಮಲಿಂಗೇಶ್ವರ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಚಾಲನೆ ಕೊಡ್ತಾ ಇದ್ದೇವೆ ಶ್ರೀರಾಮನವಮಿ ಬಹಳ ಪುಣ್ಯ ದಿವಸ ದೇವಸ್ಥಾನ ರಾಮಲಿಂಗೇಶ್ವರ ರಾಮಲಿಂಗೇಶ್ವರ ದೇವಸ್ಥಾನ ಹೇರೂರು ಅಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ ಅಲ್ಲಿ ನಮ್ಮ ಕಾರ್ಯಕರ್ತರು ಆವತ್ತಿನದ ಇಪ್ಪತ್ತು ದಿವಸಗಳ ಕಾಲ ಪ್ರತಿ ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟು ಸಹಿ ಸಂಗ್ರಹಣೆ ಮಾಡ್ತಾರೆ ಸಹಿ ಸಂಗ್ರಹಣೆ ಅಭಿಯಾನ ಸಹಿ ಸಂಗ್ರಹಣೆ ಪ್ರತಿ ಮನೆ ಮನೆಗೆ ಹೋಗಿ ನಾವು ಜಾಗೃತಿ ಸಹಿ ಸಂಗ್ರಹಣೆ ಮಾಡಿದಾಗ ಜನರ ಒಕ್ಕೋರಲು ಅಭಿಪ್ರಾಯ ಇದ್ದಾಗ ಮುಖ್ಯಮಂತ್ರಿಯೂ ಕೇಳಬೇಕು ಶಾಸಕರು ಕೇಳಬೇಕು ಸಚಿವರು ಕೇಳಬೇಕು ಯಾವತ್ತು ನಾವು ಇದು ಆಗಿಲ್ಲ ಯಾಕಾಗಿಲ್ಲ ಅಂತ ನಾವು ಯೋಚನೆ ಮಾಡಿಕೊಂಡಾಗ ನಮ್ಮ ಆತ್ಮ ಮೋಶೆ ನಾವು ಮಾಡಿಕೊಂಡು ನಮ್ಮ ఎల్ వంద కడత్ కూడా ప్రాపర్ ఆగి జండి దొరుకుతాయి ప్రతి ఒక్కరికూ మనసే ఆసే భానుమార శ్రీరంవమి సంజె ఏరూరిన రాంగ దేవస్థానం చాలన కొద్దాం ఆవతిని ఇప్ప నంతరదీ ఇ తారీఖిన దివసారోప సంారంభం ఆ సమారోపారంభకి ఎల్ మరి కరీతాయి మధ్యాహ్నం నాలుగు గంట దసం నాలుగు గంటారోప ప్రతి ఆ పంచాయతీయ ಪ್ರತಿ ಊರಿನ ಸಹಿಯಾಗಿದ್ದ ಪ್ರತಿಯೊಬ್ಬರನ್ನು ಕೂಡ ಅವತ್ತು ನಾವು ಕರಿತೇವೆ ಎಲ್ಲರೂ ಒಗ್ಗೂಡಿಸ್ತೇವೆ ಆಯಿತಾ ಅವತ್ತು ಬಹುಶಃ ಒಂದು ಸಾವಿರಾರು ಜನ ಆಗ್ಬೋದು ಅನ್ನುವಂಥದ್ದು ಒಂದು ಮನಸ್ಸಲ್ಲಿದೆ ನೋಡಬೇಕು ಯಾವ ರೀತಿಯಲ್ಲಿ ಜಾಗೃತಿ ಆಗ್ತದೆ ಅಂತ ಆ ಎಲ್ಲರೂ ಕೂಡ ಅವತ್ತು ಕರೆದು ಆ ಪಂಚಾಯ್ತಿ ಮಟ್ಟದ ಬೃಹತ್ ಸಭೆಯನ್ನು ಮಾಡಿ ಮುಂದೆ ಎಲ್ಲ ಹೋರಾಟಕ್ಕೂ ಕೂಡ ಒಂದು ಫಸ್ಟ್ ಪಂಚಾಯತಿ ಮಟ್ಟದ ಹೋರಾಟ ಅದಾದ ನಂತರ ನಾವು ತಾಲೂಕು ಮಟ್ಟದ ಹೋರಾಟ ಮಾಡ್ತೇವೆ ಅವತ್ತು ಅವರೆಲ್ಲ ಅಲ್ಲಿ ಬರುವಂಥದ್ದು ಈ ರೀತಿಯಲ್ಲಿ ಒಂದು ರೀತಿಯಲ್ಲಿ ಒಂದು ಮಾಪ್ ಕ್ರಿಯೇಟ್ ಮಾಡಬೇಕು ಪ್ರತ್ಯೇಕ ಜಿಲ್ಲೆಯ ಬಾಂಬ್ ಕ್ರಿಯೇಟ್ ಮಾಡಬೇಕು ಯಾರು ಕೇಳಿದ್ರು ಪ್ರತ್ಯೇಕ ಜಿಲ್ಲೆ ಆಗಬೇಕು ನಾನು ಪಡೆದು ಭಾಗವಹಿಸಿದೆ ಅಂತ ಹೇಳಬೇಕು ಇವನ ಎಲ್ಲೋ ಸರಿ ನಾಲ್ಕು ಹನ್ನೂರು ಜನ ಇನ್ನೂರು ಜನ ಹೇಳಿದ ಅದು ಆಗೋದಿಲ್ಲ ಅನ್ನೋ ಭಾವನೆ ನಮಗೆ ಬಂದಿದೆ ಮತ್ತು ಪ್ರತ್ಯೇಕ ಜಿಲ್ಲೆಯ ಬಗ್ಗೆ ಎಲ್ಲರೂ ಕೂಡ ಸಹಮತ ಇದೆ ಸರ್ಕಾರದಲ್ಲೂ ಕೂಡ ಹಿಂದಿನ ಮುಖ್ಯಮಂತ್ರಿಗಳಿರ್ಬೋದು ಈ ಮುಖ್ಯಮಂತ್ರಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಇದು ಬೃಹತ್ ಜಿಲ್ಲೆ ಆಯಿತು ಗೋವಾದ ರಾಜ್ಯದ ಮೂರು ಪಟ್ಟು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಹೊರದಾಗಿದೆ ಮೂರು ಪಟ್ಟು ಹೊರದಾಗಿದೆ ಆದ್ದರಿಂದ ನಮ್ಮ ಜಿಲ್ಲೆ ಇಂಪ್ರೂವ್ ಆಗಬೇಕು ಅಂದ್ರೆ ಎಲ್ಲರೂ ಕೂಡ ಅನಿವಾರ್ಯ ಇದೆ ಮಾಧ್ಯಮ ಮಿತ್ರರನ್ನ ನಾವು ಇಷ್ಟೇ